ನಾಪೋಕ್ಲು ಟೌನ್ ಮುಹಿಯದ್ದೀನ್ ಸುನ್ನಿ ಮುಸ್ಲಿಂ ಜಮಾತ್ ಆಶ್ರಯದಲ್ಲಿ ಸೆಪ್ಟೆಂಬರ್ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಮದದೇ ಮದೀನಾ ಬೃಹತ್ ಮಿಲಾದ್ ಸಮಾವೇಶ ನಾಪೋಕ್ಲುವಿನಲ್ಲಿ ನಡೆಯಲಿದೆ ಎಂದು ಜಮಾತ್ ಅಧ್ಯಕ್ಷ ಎಂಎಚ್ ಅಬ್ದುಲ್ ರೆಹಮಾನ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಪೋಕ್ಲು ಮಾರುಕಟ್ಟೆ ಆವರಣದಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವ ಸಮಾವೇಶಕ್ಕೆ ಸೆಪ್ಟೆಂಬರ್ ಇಪ್ಪತ್ತರಂದು ಜುಮಾ ನಮಾಜಿನ ಬಳಿಕ ಧ್ವಜಾರೋಹಣ ನೆರವೇರಿಸುವ ಮೂಲಕ ಚಾಲನೆ ನೀಡಲಾಗುವುದು. ಅಂದು ಸಂಜೆ ಏಳು ಗಂಟೆಗೆ ಧಾರ್ಮಿಕ ಪ್ರಭಾಷಣ ನಡೆಯಲಿದ್ದು, ಜಮಾತ್ ಖತೀಬರಾದ ಉಬೈದ್ ಸಕಾಫಿ ಅಲ್ ಅಜ್ಹರಿ ವಯನಾಡ್ ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ ಎಂದರು. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಮದ್ರಸಾ ವಿದ್ಯಾರ್ಥಿಗಳಿಗೆ ಕಲಾ ಸ್ಪರ್ಧೆ ನಡೆಯಲಿದ್ದು, ಕಾರ್ಯಕ್ರಮವನ್ನು ನಾಪೋಕ್ಲು ಮುಅಲ್ಲಿಂ ಹಿದಾಯತುಲ್ ಇಸ್ಲಾಂ ಮದ್ರಸದ ರಫೀಕ್ ಅಹ್ಸನಿ ಉದ್ಘಾಟಿಸಲಿದ್ದಾರೆ. ಸಂಜೆ ಏಳು ಗಂಟೆಗೆ ಹುಬ್ಬು ರಸೂಲ್ ಪ್ರಭಾಷಣ ನಡೆಯಲಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಂಜೆ ನಾಲ್ಕು ಗಂಟೆಗೆ ಸಾರ್ವಜನಿಕ ಸಮಾವೇಶ ನಡೆಯಲಿದ್ದು, ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಅಬ್ದುಲ್ಲಾ ಫೈಜಿ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ, ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಪಾಲ್ಗೊಳ್ಳಲಿದ್ದು, ಕಾರ್ಯಕ್ರಮದಲ್ಲಿ ಎರಡರಿಂದ ಮೂರು ಸಾವಿರ ಜನ ಸೇರುವ ನಿರೀಕ್ಷೆಯಿದೆ ಎಂದು ತಿಳಿಸಿದರು. ಅಂದು ಸಂಜೆ ಏಳು ಗಂಟೆಗೆ ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂ ನೇತೃತ್ವದಲ್ಲಿ ಮದನಿಯಂ ಆತ್ಮೀಯ ಮಜ್ಲಿಸ್ ನಡೆಯಲಿದೆ ಎಂದರು. ಎಲ್ಲ ಜನಾಂಗದವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅಬ್ದುಲ್ ರೆಹಮಾನ್ ಮನವಿ ಮಾಡಿದರು.
ಅದಕ್ಕೆ ಸುಮಾರು ಇಪ್ಪತ್ತು ಜಮಾಯತು ಆ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದೆ. ಈ ಸಮಾವೇಶವು ದಿನಾಂಕ ಇಪ್ಪತ್ತರಂದು ಮಧ್ಯಾಹ್ನ ಜುಮಾ ನಮಾಜಿನ ನಂತರ ಜಮಾತ್ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಪದಾಗ್ರಹಣ ಮಾಡುವುದರ ಮೂಲಕ ಪ್ರಾರಂಭವಾಗಲಿದೆ. ದಿನಾಂಕ ಇಪ್ಪತ್ತರಂದು ಮಗರಿಬ್ ನಮಾಜ್, ಅಂದರೆ ಸಮಯ ಏಳು ಗಂಟೆಯ ನಂತರ ಉದ್ಘಾಟನಾ ಭಾಷಣ ಹಾಗೂ ಮುಖ್ಯ ಪ್ರಭಾಷಣ ಇಬ್ಬರು ಧರ್ಮಗುರುಗಳಿಂದ ನಡೆಯಲಿದೆ. ಉದ್ಘಾಟನಾ ಭಾಷಣವನ್ನು ಅಶ್ರಫ್ ಹಸನಿ ಸಕಾಫಿಯವರು ನೆರವೇರಿಸಿದ್ದಾರೆ. ಶುಕ್ರವಾರ ರಾತ್ರಿಯ ಮುಖ್ಯ ಪ್ರಭಾಷಣವನ್ನು ಉಬೈದುಲ್ಲಾ ಸಕಾಫಿ ವಯನಾಡ್, ಅದಕ್ಕೆ ಸುಮಾರು ಇಪ್ಪತ್ತು ಜಮಾಯತು ಆ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದೆ.
ಈ ಸಮಾವೇಶವು ದಿನಾಂಕ ಇಪ್ಪತ್ತರಂದು ಮಧ್ಯಾಹ್ನ ಜುಮಾ ನಮಾಜಿನ ನಂತರ ಜಮಾತ್ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಪದಗ್ರಹಣ ಮಾಡುವುದರ ಮೂಲಕ ಪ್ರಾರಂಭವಾಗಲಿದೆ. ದಿನಾಂಕ ಇಪ್ಪತ್ತರಂದು ಮಗರಿಬ್ ನಮಾಜ್, ಅಂದರೆ ಸಮಯ ಏಳು ಗಂಟೆಯ ನಂತರ ಉದ್ಘಾಟನಾ ಭಾಷಣ ಹಾಗೂ ಮುಖ್ಯ ಪ್ರಭಾಷಣ ಇಬ್ಬರು ಧರ್ಮಗುರುಗಳಿಂದ ನಡೆಯಲಿದೆ. ಉದ್ಘಾಟನಾ ಭಾಷಣವನ್ನು ಅಶ್ರಫ್ ಹಸನಿ ಸಖಾಫಿಯವರು ನೆರವೇರಿಸುತ್ತಾರೆ. ಶುಕ್ರವಾರ ರಾತ್ರಿಯ ಮುಖ್ಯ ಪ್ರಭಾಷಣವನ್ನು ಉಬೈದುಲ್ಲಾ ಸಖಾಫಿ ವಯನಾಡ್ ಅವರು ನೆರವೇರಿಸುತ್ತಾರೆ.
ಜಮಾತ್ ಮಾಜಿ ಅಧ್ಯಕ್ಷ ಸಲೀಂ ಹ್ಯಾರಿಸ್ ಮಾತನಾಡಿ, ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಹಳೆ ತಾಲೂಕು ಮಸೀದಿ ಆವರಣದಿಂದ ನಾಪೋಕ್ಲು ಮಾರುಕಟ್ಟೆವರೆಗೆ ಬೃಹತ್ ಮಿಲಾದ್ ಸಂದೇಶ ರ್ಯಾಲಿ ನಡೆಯಲಿದೆ. ಜಾಥಾದಲ್ಲಿ ಪ್ರವಾದಿಗಳ ಶಾಂತಿ ಸಂದೇಶ ಹಾಗೂ ಅಲ್ಲಾ ಶ್ಲೋಕ ಪಠಣ ಮಾಡಲಾಗುವುದು. ಅಹಿತಕರ ಘಟನೆಗಳು ನಡೆಯದಂತೆ, ಯಾವುದೇ ಸಮುದಾಯಕ್ಕೆ ನೋವುಂಟಾಗದಂತೆ ಸಮಿತಿಯವರು ಎಚ್ಚರ ವಹಿಸುವುದಾಗಿ ತಿಳಿಸಿದರು.
ರ್ಯಾಲಿ ಅಂತಿದೆ. ನಮ್ಮ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮುಖ್ಯ ಸಂದೇಶವಾದಂತಹ ಶಾಂತಿ ಮತ್ತು ಸೌಹಾರ್ದತೆ, ಶಾಂತಿ ಮತ್ತು ಸೌಹಾರ್ದತೆಯನ್ನು ಅವರ ಒಂದು ಪ್ರವಾದಿಯವರ ಕೀರ್ತನೆ ಮೂಲಕ ಹಾಗೂ ನಮ್ಮ ದಿವ್ಯಗ್ರಂಥ ಕುರಾನ್ನಲ್ಲಿ ಅಲ್ಲಾಹು ಹೇಳಿದಂತಹ ಏನು ಶ್ಲೋಕ ಇದೆ, ಆ ಶ್ಲೋಕವನ್ನು ಮಾತ್ರ ನಾವು ಪಠಿಸುತ್ತಾ ಈ ಮೆರವಣಿಗೆ ಸಾಗ್ತದೆ. ಇನ್ನೊಂದು ಧರ್ಮದವರಿಗೆ, ಇನ್ನೊಂದು ಸಮುದಾಯಕ್ಕೆ ಯಾವುದೇ ನೋವುಂಟು ಇದರಲ್ಲಿ ಇರುವುದಿಲ್ಲ. ಅದು ಯಾವುದೇ ಆ ಥರ ಅಹಿತಕರ ನಡೆಯದಂತೆ ನಾವು ಸಮಿತಿಯವರೆಲ್ಲ ಸೇರಿ ನಾವು ಒಂದು ಜಾಗೃತಿ ವಹಿಸ್ತೇವೆ. ಹಾಗೆಯೇ ಜಾತಿ ಮತ ಭೇದವಿಲ್ಲ ಎಲ್ಲರ ಜ- ಜನಗಳನ್ನು ನಾವು ಈ ಒಂದು ಕಾರ್ಯಕ್ರಮ ನಾವು ಆಹ್ವಾನಿಸ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಜಮಾತ್ ಮಾಜಿ ಅಧ್ಯಕ್ಷರಾದ ಬಿಎಚ್ ಹಮೀದ್, ಅಬ್ದುಲ್ ಅಜೀಜ್, ಸಮಾವೇಶ ಸಮಿತಿಯ ಕಾರ್ಯದರ್ಶಿ ಸಿಎಚ್ ಅಹಮದ್, ಗೌರವಾಧ್ಯಕ್ಷ ಕೆಕೆ ಉಸ್ಮಾನ್ ಹಾಜರಿದ್ದರು.